ನಾ ಹಿಂಗ ನಿಮ್ಮಂಗ ಮಾತು ಹೇಳ್ದವಲ್ಲ.
ಅಲ್ಲ ಅಲ್ಲ.
ಹರ್ನಾಳದವರು ಅರ್ಧ ತೊಲಿ ಬಂಗಾರರ, ಉತ್ನಾಳದವ್ರು ಅರ್ಧ ತೊಲಿ ಬಂಗಾರ ಅಂತ ಹಿಂಗ ಹೇಳ್ದವ್ರಲ್ಲ.
ಹಾ. ಅಲ್ಲ ಅಲ್ರಿಪ್ಪ.
ಸಿಡ್ಯಾಣ ಗ್ರಾಮದ ಗುರು ಹಿರಿಯರ ಮೈ ತುಂಬ ಆಭರಣಗಳ ಬಂಗಾರದ, ಗಟ್ಟಿ ಬಂಗಾರದ.
ಹೌದು.
ಉತ್ನಾಳದವರು ಮತ್ತು ಹರ್ನಾಳದವರು ಬಲ್ಲಿ ಬರೇ ಕಿರುಬಳ್ಳನಾಗ ಅರ್ಧ ತೊಲಿ ಉಂಗುರದ.
ಹೌದು.
ಆ ಉಂಗುರು ತೋರಿಸಿ ಇಲ್ಲಿ ದಿಮಾಕ್ ಮಾಡೋದು ಬೇಡ.
ಬೇಡ.
ಅದು ಬೇಕಾಗಿಲ್ಲ ಈ ಮಾತು ಹೇಳಿನಿ.
ಹೇಳಿವು.
ಇದೇ ನಾ ಹೇಳು ಮಾತೆ ಹೊಳ್ಳಿ ಹೇಳಿ ಅಂದ್ರ ದೈವದ ಕೈಲಿ ನಾ ಬಹಳ ಶಾಣ್ಯ, ಬಹಳ ಬಲ ಇದ್ದತ್ ಹೇಳ್ದಂಗ ಏನಿದು?
ಹಾ, ಅದನ್ನೇ ನಮ್ಮ ಡುಬ್ಬ ನಾವೇ ಚಪ್ಪರ್ಸ್ಕೊಂಡಂಗತ್ ಹೇಳುದದು ಮಾತ.
ಹಂಗಲ್ಲ ಎನ್ ಅದಕ್ಕೆ ಬಂದ್ ಹೇಳ್ತಾರ ನೋಡ್ರಿ ಅವ್ವಾಣ ಮಾಸ್ತರ್ ಏನ್ ಹೇಳಿದ್ರು?
ಏನ್ ಹೇಳಿದ್ರಿ ಗೌಡ್ರ?
ಏ ಗೌಡ, ಕಲ್ಲೂರು ಮಠಕ್ಕೆ ಕಲಂಕ ಹಚ್ಚಬೇಡ.
ಹೌದಾ?
ಕಲ್ಲೂರು ಮಠಕ್ಕೆ ಕಲಂಕ ಹಚ್ಚಬೇಡ, ಅಲ್ಲಿ ಮಾತೇ ಆಗಲ್ಲ, ನೀ ಮೈ ಹುಟ್ಟು ಹೇಳ್ತೇನು.
ಹಾ ಹಾ. ಹೌದು, ಏನ್ ಹೇಳೋಣಕಿ?
ಠೀಕ್ ಅದಪ್ಪ, ನಾವೊಬ್ಬ ಮೈ ಹುಟ್ಟು ಹೇಳಿ ನತ್ತು ತಿಳ್ಕೋರಿ, ನೀವು ಕೂಡಿದ್ದ ಈ ಒಂದು ಕ್ಷಣಕ್ಕಾಗಿ ತಿಳ್ಕೋರಿ.
ತಿಳ್ಕೋರಿ.
ಮಹಾನುಭಾವಿಗಳಾಗಿರ್ತಕ್ಕಂಥವ್ರು ಒಂದು ಮಾತನ್ನು ಹೇಳ್ತಾರೆ ಇಲ್ಲಿ.
ಏನತ್ ಹೇಳ್ತಾರಿ ಸರ್? ಏನತ್ ಹೇಳ್ತಾರಿ ಸರ್ ಮಾತ?
ಎಣ್ಣೆ ಬತ್ತಿ ಕೂಡಿ ಸೊಡರಾತು ನೋಡ.
ಹೌದು.
ಎಣ್ಣೆ ಬತ್ತಿ ಕೂಡಿ ಸೊಡರಾತು ನೋಡ, ಪುಣ್ಯ ಪಾಪ ಕೂಡಿ ಒಡಲಾತು ನೋಡ.
ಹಾ. ಹೌದು ಹೌದು.
ಎಣ್ಣೆ ಬತ್ತಿ ಕೂಡ್ತು ಅಂದ್ರ ಲಕ್ಕಮಾಯಿ ಗದಗಿ ಮುಂದೆ ಉರ್ತಿರ್ತಕ್ಕಂಥ ಜ್ಯೋತಿ ಹಾಕದ.
ಹೌದು.
ಪಾಪ ಪುಣ್ಯ ಎರಡು ಕೂಡುದು ಅಂದ್ರೆ ಈ ಮನುಷ್ಯ ಜನ್ಮ ತೊಡ್ಲಾಕ ಬರ್ತದ.
ಹೌದು ಹೌದಲ್ರಿಪ್ಪ.
ಈ ಒಡಲು ತಯಾರ ಹಾಕದ.
ಅಕ್ಕದ ಅಕ್ಕದ.
ಹ್ಯಾಂಗ ಎಣ್ಣೆ ಬತ್ತಿದಿಂದ ಜ್ಯೋತಿ ಉತ್ಪತ್ತಿ ಆಯ್ತು, ಹ್ಯಾಂಗ ಪಾಪ ಪುಣ್ಯದಿಂದ ಇದು ಒಡಲು ಉತ್ಪತ್ತಿ ಆಯ್ತು ನೋಡು.
ಹೆಂಗ್ರಿ ಸರ? ಹೌದು.
ಹಂಗ ಸಿಡ್ಯಾಣ ಗ್ರಾಮದೊಳಗೆ ನಾವು ನೀವು ಇವತ್ತು ಕೂಡಿದೇವು ಅಂದ್ರೆ ಇಲ್ಲಿ ಜ್ಞಾನ ಅನ್ನೋದು ಉತ್ಪತ್ತಿ ಹಾಕದ ಬಂಧುಗಳೇ.
ಹೌದು ಹೌದು ಹೌದು.
ಅದಕ್ಕಿರ್ಲಿ, ಒಳ್ಳೆ ಸಭಾ ಕೂಡ್ಯದ.
ಹೌದು.
ಎಲ್ಲಾ ಗುರು ಹಿರಿಯರು, ಶಾಣ್ಯರು, ಪಂಡಿತರು, ಹಿರಿಯರು ಅದಿರಿ.
ಅದಿರಿ.
ಇಲ್ಲಿ ಹರ್ನಾಳದವರಿಗೆ ನಮಗ ದೊಡ್ಡ ಬಡದಾಟ ಹತ್ಯಾದ.
ಎಂತ ಬಡದಾಟ ಹತ್ತಿದೆಪ್ಪ?
ಬಡಿಗಿಲ್ಲಾರ ಬಡದಾಟ ಹತ್ಯಾದ.
ಹೌದು.
ಅದಕ್ಕೆ ಬಂಧುಗಳೇ,
ಬಂಧುಗಳೇ,
ನಮ್ಮ ಅವ್ವಾಣ ಮಾಸ್ತರ್ ಅವರು ತಮ್ಮನ್ನ ಉದ್ದೇಶಿಸಿ ಬಹಳ ಚಂದ ಮಾತು ಹೇಳಿದ್ರು ಅವರು.
ಯಾನತ್ ಹೇಳಿದ್ರಿ ಸರ್ ಮಾತ?
ಬಹಳ ಚಂದ ಹೇಳಿದ್ರು. ನಮ್ಮ ಶಿರಾಡೋಣ ಸರ್ ಅವ್ರದ್ದು ಅವ್ರು ಏನೇನು ಆಶೀರ್ವಾದ ಮಾಡ್ಯಾರ ಅವ್ರು ನಮ್ಮ ಗುರುಗಳರ ಅಂತ ಹೇಳಿದ್ರು ಅವರು.
ಹೇಳಿದ್ರಿಪ್ಪ ಒಣ ಮಾಸ್ತರ್ ಮಾತ.
ಇರ್ಲಿ, ನಾವು ಮೊದಲನೇ ಸಂಧಿಗೆ ಬಂದಾಕಳೆಗೆ ಹೇಳಿದೆವು.
ಯಾನತ್ರಿ?
ಕೌರವರು ಪಾಂಡವರಿಗೆ ಹ್ಯಾಂಗ ಅವ್ರ ಗುರುಗಳಿದ್ರು ಹಾಂಗ ನಮ್ಮ ಹಾಲು ಮತ್ತು ಡೊಳ್ಳಿನ ಹಾಡು ಹಾಡೋರಿಗೆ ಅವ್ರ ಗುರುಗಳು ಅದಾರ ಅಂತ ಹೇಳಿದೆವು.
ಹಾ ಹಾ. ಹೇಳಿದೇವ್ರಿಪ್ಪ ಮಾತ.
ಖರೆ ನಾವೊಂದು ಮಾತಂದಿತ್ತಿದೆವು.
ಯಾನ್ ಇಟ್ಟಿದೇವ್ರಿಪ್ಪ?
ನಮ್ಮ ಅವ್ವಾಣ ಮಾಸ್ತರ್ ಅವ್ರು ಒಮ್ಮ ಸರ್ ಹಾಕಾರ, ಒಮ್ಮ ಮಾಸ್ತರ್ ಹಾಕಾರ, ಒಮ್ಮ ಅಪ್ಪವ್ರ ಹಾಕಾರ.
ಹಾ ಹಾ ಹಾ. ಹಿಂಗ
ಹಿಂಗ ಅನಾನ ಅದಕ್ಕೆ ಬಹಳ ಮೈ ಹರ್ಕೊಂಡ್ರ ಅವರು.
ಯಾನತ್ ಹರ್ಕೊಂಡ್ರಿಪ್ಪ ಮಯ್ಯ?
ನಮಗ್ ಶಿರಾಡೋಣ ಸರ್ ಹೇಳ್ಯಾರ, ಅಲ್ಲಿ ಪುರಾಣ ಹೇಳಂದಾರ.
ಹಾ. ಹೌದು.
ಹೇಳ್ರಿ, ಅಲ್ಲಿ ನಿಮಗೆ ಯಾರು ಬ್ಯಾಡ ಅಂದಾರ?
ಏನಿಲ್ಲ.
ನೀವು ಹೇಳೋರೇ ಇದ್ದೀರಿ, ಹೇಳುವಂತ ಕಲಾ ನಿಮ್ ಬಲ್ಯದ, ನೀವು ಹೇಳ್ರಿ.
ಹೌದು.
ನಿಮ್ ಬದಲಾವಣೆ ಆಗೋದು ಅಟ್ಟೆ ಹೇಳಿ ಅವನು ಅಟ್ ನೀವು ತ್ರಾಸ್ ತೊಳಕ್ ಹೋಗ್ಬ್ಯಾಡ್ರಿ.
ತ್ರಾಸ್ ತಗೊಳಕ್ ಹೋಗ್ಬೇಡ್ರಿ ಸರ.
ಹಾಗಿತ್ತಂದ್ರೆ ನೀವು ಲುಂಗಿ ಹೊಡೆದು ಸುಳ್ಳದೇನು?
ಹೌದು.
ಇಲ್ಲ, ಲುಂಗಿ ಹೊಡೆದಿರಿ, ನಿಮ್ಮ ಊರ ನೀವು ಪುರಾಣ ಹೇಳಗತ್ತೀರಿ, ಹೇಳೋ ಮಾತು ಸತ್ತಿನಿ ಅದ.
ಕರೇನಿದ. ಹೌದು ಹೌದು.
ಮತ್ತ್ಯಾಕಟ್ ಮೈ ಹರ್ಕೊಂಡು ಹೇಳ್ತೀರಿ ನೀವು? ಇದ್ದದ್ ಮಾತು ಇದ್ದಕ್ಕಿದ್ದಂಗೆ ಹೇಳಿದ್ರೆ ಏನ್ ಹಾಕದ?
ಏನಾಗ್ತದ್ರಿ? ಟಿಮ್ ಟಿಮ್ ಇಡ್ರಿ.
ಅದಕ್ಕಿರ್ಲಿ ಬಂಧುಗಳೇ, ಬಹಳಷ್ಟು ಮಾತು ಹೇಳೋದಿಲ್ಲ.
ಹೌದು. ಹಾ ಹಾ.
ಇನ್ನು ಮುಂದೆ ಬಂದು ಮತ್ತೊಂದು ಮಾತು ಹೇಳಿದ್ರು ಅವರು.
ಏನ್ ಹೇಳಿದ್ರಿ ಸರ್ ಮಾತ?
ಆ ಸಿಡ್ಯಾಣ ಗ್ರಾಮದಾಗ ಇವರೆಲ್ಲ ಬಂಗಾರ ಮೈ ತುಂಬ ಉಟ್ಟಾರಪ್ಪ.
ಹಾ ಹಾ ಹಾ.
ನಾವು ಮತ್ತು ಹರ್ನಾಳದವ್ರು ಅರ್ಧ ತೊಲಿ ಉಟ್ಟವ್ರಿದ್ದು, ಇಲ್ಲಿ ಬಹಳ ದಿಮಾಕ್ ಮಾಡೋದು ಬೇಡ ಅಂತ ನಾವು ಹೇಳಿದೆವು.
ಹೌದು ಹೌದು.
ಹೇಳಾನ ಅವ್ವಾಣ ಮಾಸ್ತರ್ ಅದಕ್ಕತ್ತಾರ.
ಏನತ್ತಾರಿ ಸರ್?
ಏ ಗೌಡ, ನಾನಿ ಬಂಗಾರ ಇದ್ರ ನಿನಗೆ ಯಾರು ಹೇಳಿದ್ರು, ನಾವು ತಗಡಿದ್ದೆವು ಅಂತಂದ್ರ ಅವ್ರು.
ಏ ಏನು ಗೌಡ ಅತ್ತಾರ?
ಓ ಅವ್ವಾಣ ಮಾಸ್ತರ್ ಅವ್ರ, ಹಂಗ ಬರ್ಲಿಂದ ಯಾಕೋ ಇಂದ ಯಾಕೋ ಗಾಡಿ ಪಟ್ರಿ ಹಿಡಿಯಲಾಗ್ಯದ.
ಹಾ ಹಾ. ಹೌದಾ?
ಇರ್ಲಿ, ಅದು ರಂಗಭೂಮಿ ಇರ್ತದ.
ಹೌದ್.
ಅವ್ವಾಣ ಮಾಸ್ತರ್ ಅವ್ರ,
ಹೌದು.
ನಾ ಹಿಂಗ ನಿಮ್ಮಂಗ ಮಾತು ಹೇಳ್ದವಲ್ಲ.
ಅಲ್ಲ ಅಲ್ಲ.
ಹರ್ನಾಳದವರು ಅರ್ಧ ತೊಲಿ ಬಂಗಾರರ, ಉತ್ನಾಳದವ್ರು ಅರ್ಧ ತೊಲಿ ಬಂಗಾರ ಅಂತ ಹಿಂಗ ಹೇಳ್ದವ್ರಲ್ಲ.
ಹಾ. ಅಲ್ಲ ಅಲ್ರಿಪ್ಪ.
ಸಿಡ್ಯಾಣ ಗ್ರಾಮದ ಗುರು ಹಿರಿಯರ ಮೈ ತುಂಬ ಆಭರಣಗಳ ಬಂಗಾರದ, ಗಟ್ಟಿ ಬಂಗಾರದ.
ಹೌದು.
ಉತ್ನಾಳದವರು ಮತ್ತು ಹರ್ನಾಳದವರು ಬಲ್ಲಿ ಬರೇ ಕಿರುಬಳ್ಳನಾಗ ಅರ್ಧ ತೊಲಿ ಉಂಗುರದ.
ಹೌದು.
ಆ ಉಂಗುರು ತೋರಿಸಿ ಇಲ್ಲಿ ದಿಮಾಕ್ ಮಾಡೋದು ಬೇಡ
ಬೇಡ ಅಂತ ಹೇಳಿದೆವು.
ನಾವು ಬಂಗಾರ ಇದ್ದೇವೆ ಅಂತ ಹೇಳಿಲ್ಲ.
ಹೇಳಿಲ್ಲ.
ನಮ್ಮಲ್ಲಿ ಬರೇ ಗುರು ಹಿರಿಯರ ಆಶೀರ್ವಾದದಿಂದ ಅವರಲ್ಲಿ ದುಡಿದು ಏನೋ ಏನೋ ಸಿಗಲಾರ ಗಂಟ ಒಂದು ಅರ್ಧ ತೊಲಿ ಬಂಗಾರ ನನಗ ನಿನಗೆ ಸಿಕ್ಕಾದ.
ಹಾ ಹಾ.
ಅದು ಬಹಳ ಬಡವ್ಯಾರ ಹೇಳೋದು ಬೇಕಾಗಿಲ್ಲ ಈ ಮಾತು ಹೇಳಿನಿ.
ಹೇಳಿವು.
ಇದೇ ನಾ ಹೇಳು ಮಾತೆ ಹೊಳ್ಳಿ ಹೇಳಿ ಅಂದ್ರೆ ದೈವದ ಕೈಲಿ ನಾ ಬಹಳ ಶಾಣ್ಯ ಬಹಳ ಬಲ ಇದ್ದತ್ ಹೇಳದಂಗ ಏನಿದು?
ಹಾ, ಅದನ್ನೇ ನಮ್ಮ ಡುಬ್ಬ ನಾವೇ ಚಪ್ಪರ್ಸ್ಕೊಂಡಂಗತ್ ಹೇಳುದದು ಮಾತ.
ಹಂಗಲ್ಲ, ಎನ್ನೊಬ್ಬ ಮಾತಾಡ್ಯಾನಂದ್ರ ಅವ ಏನ್ ಮಾತಾಡನ ಅನ್ನೋದು ಪರಿಪೂರ್ಣ ಅರ್ಥ ತಿಳ್ಕೊಂಡು ಮಾತಾಡ್ಬೇಕು ನೀವು.
ಮಾತಾಡ್ಬೇಕು.
ಸುಮ್ಮನೆ ಏನ್ ಬಾಯಿಗೆ ಬಂದಂಗ ಮಾತಾಡಿದ್ರ ದಗದಲ್ಲ.
ಅಲ್ಲ.
ನಿಮಗೆ ಇನ್ನೊಂದು ಮಾತು ಹೇಳ್ತೇವು.
ಏನ್ ಹೇಳುದಾದ್ರಿ ಗೌಡ್ರ?
ನಮ್ಮ ಶಿರಾಡೋಣ ಸರ್ ಅವರು, ಮನ್ಮಿ ಮಾರಾಯ ಮುತ್ತವರು, ಬಿಜ್ಜಿರಿ ಸ್ವಾಮಿನಿ ಕಾಕ, ನಿಡೋಣಿ ಕುಲಕರ್ಣಿ ಅವರು, ಸೊನ್ಯಾಳ ಹನುಮಂತರೇಗೌಡರು, ಕಂದಲಗೈ ಬೀರ್ ಮಾಸ್ತರ್ ಅವರು, ಡೊಳ್ಳಿನಾಡ್ ಹಾಡ್ಯಾರ ಅವರು.
ಹೌದು. ಹಾ ಹಾ ಹಾ. ಹಾಡ್ಯಾರಿಪ್ಪ.
ಈ ಡೊಳ್ಳಿನಾಡ್ ಹಾಡ್ಯಾರಂದ್ರ ನಾ ನಿಮಗ್ ಕೇಳ್ತ ಒಂದ್ ಮಾತ.
ಹಾ. ಏನ್ ಕೇಳ್ತೀರಿ?
ಡೊಳ್ಳಿನ ಹಾಡ ತಲೆಮಾರ ಹಿರಿಯರ್ ಹಿಡ್ಕೊಂಡು ಹಾಡ್ಕೋತ ಬಂದಾರ. ಇದು ಡೊಳ್ಳಿನ ಹಾಡ್ ಹೆಂಗದ ಅಂದ್ರ ಜುಗಲ್ ಬಂದಿ ಅದ.
ಬಂದಾರ. ಜುಗಲ್ ಬಂದೆ.
ನಾಯರ ನೀಯರ ಹತ್ತಿರ್ತಾರ ಇದ್ರಾಗ.
ಹೌದು.
ನಾಯರ ನೀಯರ ಅಂದ್ರೆ ನಿಮ್ಗೊಂದು ಕೂತವ್ರಿಗೆ ಹುರುಪಾತ್ರ ಆನಂದ ಇರ್ತದ.
ಆನಂದ ಇರ್ತದ.
ಏಕಾಏಕಿ ಎಲ್ಲಾ ಕೂಡಿ ಬಂದ ಕೂಡಲೇ ಮೊದಲನೇ ಸಂದಿಗೆ ನಾ ಅಟ್ ಭಾಳ ಶಾಣೆ ಇಲ್ಲ ಬಲ್ಲವಲ್ಲ ಹಿಂಗ್ ತೆಳಗ್ ಬಿದ್ದು ಮಾತಾಡ ಸತ್ತದ ಕ್ಯಾನ್ ಹೊಡೆದು ಅವಣ ಮಾಸ್ತರ್ ಹಿಂಗ್ಯಾಕ್ ಮಾತಾಡಕತ್ತೀನಿ?
ಏನಾಗ್ಯದ್ರಿ?
ಇವರೆಲ್ಲ ಆಡಾಕ್ ಕೂತಾರ, ನನ್ನ ಜರ ಏನಾರ ಹಸಗ ಶಾಲಿ ಕೂತ ಹತ್ರ ಆನಂದ ತಗೋಬೇಕಂತ ಕೂತಾರ.
ಹೌದು.
ಬಿಟ್ಟು ಎಲ್ಲ ಕೂಡಿ ನೀ ತೆಳಗೆ ಬಿದ್ದೆ ಅಂದ್ರೆ ನೀನು ಕೂಡ ನಂದು ಕುಸ್ತಿ ಏನದ?
ಏನಾತದ್ರಿ?
ನನ್ ತೊಡ್ಡಿ ನಾನು ಲಂಗ್ ತೊಗೊಂಡು ನಮ್ಮ ಮನೆಗೆ ಹೋಗ್ಬಿಡ್ತೀನಿ.
ಹೌದು.
ಬಂದಾನ ಬಂದಾನ ಮಾಸ್ತರ್ ಏನ ತೊಡೆ ಹಾಕಿಲ್ಲ, ನಾ ಸಣ್ಣವದಿನಿ ಬಿದ್ದಿನ ಅಂದ್ರೆ ಹಂಗ ಹೆಂಗ ಹಾಕದ್ರಿ?
ಹಂಗೆ ಹಾಕದ.
ಇದು ಮೊದಲೇ ಜುಗಲ್ ಬಂದಿ ಅದ.
ಹೌದು.
ಇಲ್ಲಿ ನಂದು ಖರೆ ನಿಂದ ಖರೆ ನಡೀತದ, ಅದ್ರೊಳಗೆ ಒಂದ್ ಜ್ಞಾನ ಅನ್ನೋದು ಒಂದ್ ಸತ್ಯ ಅನ್ನೋದು ತಿಳ್ಕೊಳ್ಳೋದು ಇದೆ ಹೊಳ್ಳಿನ ಹಾಡದ.
ಹೌದು.
ಹಿಂದೆಲ್ಲ ನಮ್ಮ ಸರ್ ಅವರು, ಕುಲಕರ್ಣಿ ಅವರು, ಮಾರಾಯ ಮುತ್ಯ, ಬಿಜ್ಜರಿಗೆ ಮುತ್ಯ ಇವರೆಲ್ಲ ಹಾಡುದು, ಇವರೆಲ್ಲ ಹುಚ್ಚರಿದ್ರ ಏನಂದ್ರ?
ಏನಂದ್ರು?
ನಿಮ್ ಮುಂದೆಲ್ಲ ವಾದ ಮಾಡ್ಯಾರ ಇಲ್ರಿ ಅವರು?
ಮಾಡ್ಯಾರ ಮಾಡ್ಯಾರಿಪ್ಪ.
ಏಕಾಏಕ ದೊಡ್ಡ ಇವ ಒಮ್ಮೆಗೆ ಸಿದ್ದೇಶ್ವರಪ್ಪರ ಆಗ್ಬೇಕತ್ತಾನ್ರಿ.
ಹೌದು.
ಹಂಗಾದ್ರೂ ಅವಾರ್ಡ್ ಮಾಸ್ತರ್ ಕಿಮ್ಮತ್ತು ಬೆಲೆ ಬರೋದಿಲ್ಲ.
ಬರುದಿಲ್ಲ.
ಅದು ಒಂದ್ ಏನದ ನೋಡ, ಆ ಲೆವೆಲ್ದೊಳಗೆ ನಾನು ನೀನು ಇರ್ಬೇಕಾಗ್ತದ.
ಹೌದು.
ಇರ್ಲಿ, ಬಹಳಷ್ಟು ಮಾತು ಹೇಳೋದು ಬೇಕಾಗಿಲ್ಲ ಬಂಧುಗಳೇ.
ಹಾ ಹಾ.
ನಾನು ನಿನ್ನಂಗೇನು ಭಾಳ ಶಾಸ್ತ್ರ ಹೇಳೋದಿಲ್ಲ, ಇಲ್ಲೆಲ್ಲ ದೊಡ್ಡವ್ರ ಮುಂದೆ ಭಾಳ ಹೇಳೋದನ್ನು ಅದು ಒಳ್ಳೇದಲ್ಲ.
ಅಲ್ಲ.
ನಮ್ಮ ಪರಂಪರೆ ಹೇಳ್ತದ, ಶಾಣ್ಯಾರ ಮುಂದೆ ಭಾಳ ಶಾಣ್ತಾನ ಹೇಳ್ಬಾರ್ದು.
ಹೌದು.
ಅದಕ್ಕೆ ಇಲ್ಲೊಂದು ಮಾತು ಹೇಳೋದದ.
ಏನ್ ಹೇಳ್ದದ್ರಿ ಗೌಡ್ರ?
ನಮ್ಮ ಅವ್ವಾಣ ಮಾಸ್ತರ್ ಅವರಿಗೆ ಒಂದು ಪ್ರಶ್ನೆ ಕೇಳಿದೆವು ನಾವು.
ಏನ್ ಕೇಳಿದೇವ್ರಿಪ್ಪ?
ಕಲ್ಲೂರು ಕಡಿ ಮಠದೊಳಗ ನುಡಿ ಮಾಡುವತನಾಗ ಮುತ್ಯ ರಥ ಏರಿ ನುಡಿ ಮಾಡ್ತಾನ.
ಹೌದು.
ಆ ನುಡಿ ಮಾಡೋ ಸಂದರ್ಭದೊಳಗ ಹಾರ್ಲಾಕ ಕಾಮನ ಬೂದೆಲ್ಲ, ತಿರುಗಲಾಕ ರಾಮನ ಬಾಣಲ್ಲ.
ಹೌದು. ಬಾಣಲ್ಲ.
ಹಿಂಗತ್ತಾರ.
ಹಾ ಹಾ.
ಹಿಂಗ ಅತ್ತಾರ ಅಂದ್ರ ರಾಮಾಯಣದೊಳಗ ರಾಮಗ ಏಕ ಬಾಣಿಯ ತಂದಾರ.
ಅತ್ತಾರ ಅಂದ್ರ ಹೌದು.
ಅವನ ಬಾಣ ಯಾವಲ್ಲಿ ತಿರುಗಿತ್ತು? ನಿಮ್ ಹಿರಿಯಾರ ಅವನ್ ತಿರುಗಲಾಕ ರಾಮನ ಬಾಣ ಅಲ್ಲ ಅಂದಾರ.
ಹಾ ಹಾ.
ರಾಮನ ಬಾಣ ಯಾವಲ್ಲಿ ತಿರುಗಿತ್ತು? ಒಂದೇಳೆ ತಿರುಗಿತ್ತಂದ್ರ ರಾಮಗೆ ಯಾಕೆ ಏಕ ಬಾಣಿ ಆತರ ನೀವು ಪ್ರಶ್ನೆ ಮಾಡ್ಯಾವನು.
ಪ್ರಶ್ನೆ ಮಾಡೇವಿ.
ಅದಕ್ಕೆ ಬಂದ್ ಹೇಳ್ತಾರ ನೋಡ್ರಿ ಅವ್ವಾಣ ಮಾಸ್ತರ್ ಏನ್ ಹೇಳಿದ್ರು?
ಏನ್ ಹೇಳಿದ್ರಿ ಗೌಡ್ರ?
ಏ ಗೌಡ, ಕಲ್ಲೂರು ಮಠಕ್ಕೆ ಕಲಂಕ ಹಚ್ಚಬೇಡ.
ಹೌದಾ?
ಕಲ್ಲೂರು ಮಠಕ್ಕೆ ಕಲಂಕ ಹಚ್ಚಬೇಡ, ಅಲ್ಲಿ ಮಾತೇ ಆಗಲ್ಲ, ನೀ ಮೈ ಹುಟ್ಟು ಹೇಳ್ತೇನು.
ಹಾ ಹಾ. ಹೌದು, ಏನ್ ಹೇಳೋಣಕಿ?
ಠೀಕ್ ಅದಪ್ಪ, ನಾವೊಬ್ಬ ಮೈ ಹುಟ್ಟು ಹೇಳಿ ನತ್ ತಿಳ್ಕೋರಿ ನೀವು, ಕೂಡಿದ್ದ ಈ ಒಂದ್ ಕ್ಷಣಕ್ಕಾಗಿ ತಿಳ್ಕೋರಿ.
ತಿಳ್ಕೋರಿ.
ನಾ ಮೈ ಹುಟ್ಟು ಹೇಳಿ ನತ್ ತಿಳ್ಕೋರಿ ನೀವು.
ಹೌದು.
ಆ ಅವ್ವಾಣ ಮಾಸ್ತರ್ ಅವ್ರ, ನಾ ಕಲ್ಲೂರು ಮಠಕ್ಕೆ ಕಲಂಕ ಹಚ್ಚಾವಿದ್ದಲೋ, ಮೈ ಹುಟ್ಟು ಶೆಳಾವಿದ್ದಲೋ, ಮುಂದ ಬಂದು ನೀ ಯಾಕ ಹತ್ರ ಉತ್ತರ ಹೇಳದಿ?
ಹಾ ಹಾ ಹಾ. ಯಾಕೆ ಹೇಳ್ದಿ?
ನೀ ಯಾಕ ನಿನ್ನ ಮಠ ಮನೆ ಒಳಗೆ ನಡಿಲಾರ ಮಾತು ನಾ ಕೇಳಿದಂದ್ರ ಆ ಮಾತಿಗೆ ಉತ್ತರ ಹೇಳೋ ಪ್ರಯತ್ನ ಯಾಕೆ ಮಾಡಿದಿನಿ?
ಹೌದು.
ನನ್ಕಿಂತ ದಡ್ಡಾಗಿ ನನ್ಕಿಂತ ನೀ ಹೆಚ್ಚು ಕಲಂಕ ಹಚ್ಚದಿಲ್ಲ ಮಠಕ್ಕ.
ಹಾ.
ಆ ಮಠದಾಗ ಈ ಶಬ್ದ ಈ ನುಡಿನೇ ಬಳಕೆ ಆಗಲ್ಲ ಅಂದವ ನೀ ಯಾಕ ಆ ಉತ್ತರ ಹೇಳಕ್ಕ ಪ್ರಯತ್ನ ಮಾಡದಿ?
ಯಾಕೆ ಮಾಡ್ದಿ?
ನಮ್ಮ ಮಠ ಮನೆಯಾಗಿದ್ದು ನಡೆಯಲೇ ಅಂತೇಳಿ ಸ್ವಚ್ಛ ಬಿಟ್ಟು ಬಿಡ್ಬೇಕಾಗಿತ್ತು, ಅದು ದೈವದ ಕೈ ಕೊಡ್ಬೇಕಾಗಿತ್ತು, ಮಾತ ದೈವ ಕಾಟ ಮಾಡ್ತಿತ್ತು.
ಹೌದು.
ನೀ ಯಾಕೆ ಹೇಳಕ್ಕ ಪ್ರಯತ್ನ ಮಾಡ್ದಿ ಅಂದ್ರೆ ನೀ ಚಿ ಅನ್ಸ್ಕೊಂಡಿದ್ ಸರಿ, ನಾ ಎಟ್ ಚಿ ಅನ್ಸೋತ ಅಂದಂಗ ಆಯ್ತಾ ಏನಿದು?
ಹೇಳು. ಹಾ ಹಾ ಹಾ, ಹಂಗೆ ಆತ್ರಿ ಇದು.
ಹಂಗಲ್ಲ, ಇದು ಹಿರಿ ಬಾದ್ಮಿ ದಿನ ನುಡಿ ಆಗು ಸಮಯದೊಳಗ ಆದ ಮಾತದ.
ಹಾ. ಏನದ್ರಿ?
ತಿರುಗಲಾಕ ರಾಮನ ಬಾಣಲ್ಲ, ಹಾರ್ಲಾಕ ಕಾಮನ ಬೂದಿ ಅಲ್ಲ.
ಅಲ್ಲ ಅಲ್ಲ.
ಇದು ಪ್ರಶ್ನೆ ಅದ. ಅದಕ್ಕೆ ಅವ್ರ ಉತ್ತರ ಏನ್ ಹೇಳಿದ್ರಿ? ರಾಮನ ಬಾಣಿಂದ ಉತ್ತರ ಹೇಳಿದ್ರು. ಸೀತಾಮಾತೆ ಲಕ್ಷ್ಮಣ ರಾಮ ವನವಾಸಕ್ಕೆ ಹೋದ ಹೊತ್ತಿನೊಳಗ ಮಾಯಾದ ಜಿಂಕಿ ಬತ್ತು, ಮೋಹ ಮಾಕೇಶಿಂದ್ರ ಹತ್ರ ಕುಬಸ್ಬೇಕು, ಕಣ ಬೇಕಂತ ಹೇಳಿ ಅಲ್ಲಿ ಹೋದ ಹೊತ್ತಿನೊಳಗ ಶ್ರೀರಾಮಚಂದ್ರನ ಬಾಣ, ಶ್ರೀರಾಮಚಂದ್ರ ಯಾಕೆ ಒಳಗೆ ಕುಂಡ್ರಬೇಡ್ದಾಗಿತ್ರಿ?
ಹೌದ್.
ಯಾಕೆ ಬೆನ್ ಹೊತ್ತಿ ಹೋದಂದ್ರೆ ಯಾನ್ ಹೇಳಿ ನಾ ಏನು ಕಲ್ಲರ್ ಕೊಡ್ರಿ.
ಹಾ, ಎದಕ್ರಿ?
ನೀವು ಪ್ರಶ್ನೆ ಮಾಡ್ಯಾವೇನು, ನೀವು ಮಾತಾಡ್ತೀರಿ ಏನು?
ಹಾ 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 ಹಾ.
ದೊಡ್ಡ ಮಠದಾಗ ತಳದ ಮಠದಾಗ ಬಂದ ಕೇಸಿಂದ್ರ ನೀವು ಸಾವಿರಾರು ಮ್ಯಾಲಿನ ಸರ್ದಾರ ಅಂತೇಳಿ ನಿಮ್ಮ ಅಣ್ಣಗೆ ಪ್ರೀತದ.
ಹೌದು.
ಅವ್ರ ಮ್ಯಾಲ ಎಷ್ಟೋ ಸಾರಿ ಸೇವಾ ನೀವು ಎಷ್ಟೋ ದಿವಸ ಸೇವಾ ಮಾಡಿರಿ.
ಹೌದು.
ಹಿಂಗ ಮಾತಾಡಿದ್ರಿ ಯಾವ ಲೆಕ್ಕಕ್ಕೆ ಹತ್ತದದು?
ಯಾವ ಲೆಕ್ಕಕ್ಕೆ ಹತ್ತಲ್ಲ.
ಸರಳ ನಿಮಗೆ ಬರಲಿಲ್ಲ ಅಂದ್ರ ಇದು ನನಗೆ ಬರೋದಿಲ್ಲ ಅಂತ ಬಿಟ್ಟು ಬಿಡ್ಬೇಕು ಅದಕ್ಕ.
ಬಿಡಬೇಕು.
ಸುಮ್ಮನೆ ಎಲ್ಲಾರು ಹೋದ ಕೂಡಲೇ ಆ ರಾಮ ಮನ್ಯಾಗ ಕುಂಡಿರ್ಬೇಕಾಗಿತ್ತು, ಗುಡ್ಸಲ್ದಾಗ ಕುಂಡಿರ್ಬೇಕಿತ್ತು, ಯಾಕೆ ಬೆನ್ನು ಹತ್ತಿ ಹೋದಂದ್ರೆ ಯಾನ್ ಹೇಳೋದಿಲ್ಲ?
ಯಾನ್ ಹೇಳುದದ?
ಇದು ಹ್ಯಾಂಗ ಆಗ್ತದ ಹೇಳೇನು?
ಹೆಂಗ
ನಕೋ ನಕೋ ಮಂತಿ ಸಾಡೆ ತಿನ್ ಹಂತಿ ಅಂದಂಗ ಹಾಕದ.
ಹಾ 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 ಹಾ.
ನಾ ಮಠ ಮನ್ಯಾಗ ಇಲ್ಲ ಅನ್ನೋದು ಮತ್ತೆಲ್ಲ ಹೇಳಂಗೆ ಹೇಳೋದು.
ಹೇಳದೆ.
ಆಳೆ ನಿನ್ನಂತೆ ತಿಳಿಯುನು.
ಹಾ, ನಿನ್ನಂತೆ ತಿಳಿ.
ಆಳೆ ರಾಮನ ಬಾಣ ಹುಸಿ ಹೋಗಿತ್ತಂದ್ರ ಅವನಿಗೆ ಏಕ ಬಾಣಿ ಯಾಕಂದ್ರು?
ಯಾಕಂದ್ರು?
ಬೇಕಲ್ಲ ಪ್ರಮಾಣ ಮತ್ತೆ ಬೇಕದಕ್ಕ.
ಬೇಕು.
ಬಾಣ ಹುಸಿ ಹೋಗಿತ್ತಂದ್ರ ಯಾಕ ಏಕಬಾಣಿ ಅಂದ್ರು?
ಹಾ.
ಹಂಗಾರ ಒಂದ್ ದಂಡಿಗೆ ಹಚ್ಚಿ ಮಂಗಳಾರತಿ ಮಾಡು.
ಮಾಡ್ರಿ.
ಅಲ್ಲಿ ತಕ ಮಂಗಳಾರತಿ ಇಲ್ಲ.
ಇಲ್ಲ ಇಲ್ಲ.
ನಮಗೊಂದು ನಾವೊಂದು ಕೇಳಿದೇವಂದ್ರ ಅವರೊಂದು ನನಗೆ ಕೇಳ್ಯಾರ.
ಯಾನ್ ಕೇಳ್ಯಾರಿ ಸರ್?
ಏನ್ ಕೇಳ್ಯಾರಂದ್ರ, ಶಿವಸ್ಥಾನ ನಮ್ಮ ಅಂಶದ ಮುತ್ಯನ ಸಿದ್ಧಾಟಿಗೆ ಅಂಶದ ಮುತ್ಯನದಿಂದ ಬಂದದ.
ಏನ್ ಕೇಳ್ಯಾರಿ? ಹೌದು.
ನಿಮಗೆ ಎಲ್ಲಿಂದ ಬತ್ತು?
ಹಾ ಹಾ ಹಾ, ಹಿಂಗ.
ಮಾಣಿಗರ ಮುತ್ಯನ ಸಂತತಿಗೆ ಎಲ್ಲಿಂದ ಬತ್ತು?
ಹೌದಾ.
ನಿಮಗೆಲ್ಲ ಕೂನಿದ್ದು ಮಾತದ, ಸುಮ್ಮನೆ ನೆನಪಿಗೆ ತರೋದದ.
ಹಾ, ಬರೇ ನೆನಪಿಗೆ ತರೋದದ ಸೋಮ.
ಹಳ್ಳಿ ಹಣಮರ ನಾಡ ಡಿಳ್ಳಿ ಭಾಷಣ ಪಟ್ಟಣದೊಳಗ
ಹೌದ್.
ಅಲ್ಲಿ ಒಡ್ಡೋಲಗ ಶಿವಸ್ಥಾನ ಇತ್ತು.
ಇತ್ತು.
ಅದ್ರ ಮ್ಯಾಲ ಶಿಲಾಲಿಪಿ ಇತ್ತು. ಏನಿತ್ರಿ?
ಏನಿತ್ರಿ ಗೌಡ್ರ?
ಇದು ಜಕ್ಕಪ್ಪ ಮಾಳಪ್ಪನ ಸ್ವಾಧೀನ ಆಗಬೇಕು, ಅವ್ರ ಕೈದಿಂದ ಇದು ಹೊರಗಡೆ ಬರ್ಬೇಕಂತೇಳಿ ಶಿಲಾಲಿಪಿ ಹೊಡೆದಿತ್ತು.
ಹೊಡೆದಿತ್ತು.
ಮುಂದೆ ಸೋಮರಾಯಗೌಡ ಹೋಗಿ ಬಹಾದೂರ್ ಭಾಷಾ ಸುಲ್ತಾನ ಭಾಷಾನ ನ್ಯಾಯ ಮಾಡ್ಯಾನ. ಧರ್ಮದ ನ್ಯಾಯ ಮಾಡ್ಯಾನ, ಸೌತಿ ಮಕ್ಕಳ ಸರಿಪಾಲ ಮಾಡ್ಯಾನ.
ಹೌದು ಹೌದು.
ಏಸೋ ವರ್ಷ ನೀಗಲಾರ ನ್ಯಾಯ ಸೋಮರಾಯ ಸೌತಿ ಮಕ್ಕಳ ಪಾಲ ಸರಿಯಾಗ ಮಾಡಿ ಅಲ್ಲಿ ಓದಿ ನೋಡ್ದ, ಅದ್ರ ಮ್ಯಾಲ ಶಿಲಾಲಿಪಿ ಜಕ್ಕಪ್ಪ ಮಾಳಪ್ಪಂದಿತ್ತು.
ಮಾಡಿ ಹೌದು ಹೌದು.
ಜಕ್ಕಪ್ಪ ಮಾಳಪ್ಪಂದಿಂದ ಇದು ಸ್ವಾಧೀನ ಹಾಕಂತೇಳಿ ಶಿಲಾಲಿಪಿ ಇತ್ತು. ಮುಂದೆ ಎರಡು ಮಕ್ಕಳನ್ನು ತಗೊಂಡು ಹೋಗಿ ಕೇಸಿಂದ್ರ ಆ ಒಡ್ಡೋಲಗ ಶಿವಸ್ಥಾನ ತಂದಾನ. ನಮ್ಮ ಅಂಶಾವಳಿಗೆ ನಮ್ಮ ರಾಗಾವಳಿಗೆ ಜಕ್ಕಪ್ಪ ಮಾಳಪ್ಪಂದಿಂದ ಒಡ್ಡೋಲಗ ಶಿವಸ್ಥಾನ ಬಂದಾದ.
ಬಂದಾದ.
ಅದು ಹಿಂದಿಂದ ಮಾತು ಬ್ಯಾರೆ ಅದ. ದೊಡ್ಡವ್ರ ಮುಂದೆ ಭಾಳ ಶಾಂತಾನ ಮಾತಾಡೋದು ಬೇಕಾಗಿಲ್ಲ.
ಹಾ ಹಾ.
ನೀ ಎಟ್ಟು ಕೇಳಿದ ಅಟ್ಟು ಪ್ರಶ್ನೆಗೆ ನೇರವಾಗಿ ಉತ್ತರ. ನಮಗ ಒಡ್ಡೊಲಗ ಶಿವಸ್ಥಾನ ಯಾರಿಂದ ಬಂದದ ಅಂತ ಕೇಳಿದ್ರ, ಜಕ್ಕಪ್ಪ ಮಾಳಪ್ಪಂದಿಂದ ಬಂದದ ಅಂತ ಹೇಳಿ ನಿಮ್ಮ ಪ್ರಶ್ನೆದ ಉತ್ತರ ಖುಲ್ಲ.
ಹೌದು. ಕುಲ್ಲ ಆಯ್ತು.
ಅದಕ್ಕೆ ಮಾನಭಾವಿಗಳೇ ಬಹಳಷ್ಟು ಮಾತನಾಡಲಾರ್ದೆ ಇನ್ನೊಂದಿಟ್ಟು ಹೆಚ್ಚು ಹೆಚ್ಚು ಸಂದ ಬರ್ತಾವ.
ಹೌದು.
ಯಥಾ ಪ್ರಕಾರವಾಗಿ ಸತ್ಯಸುಂದರ ಚಾಲ ಹಾಡಿ ಸರಿಜೋಡಿ ಕಲಾವಂತರಿ ಪಾಳೆ ಹೊಕ್ಕದ.
ಹಾಡಿ.
ಅವ್ವಾಣ ಮಾಸ್ತರ್ ಅವ್ರ, ನಿಮ್ಮ ಮಠ ಮನೆ ಇನ್ನೊಂದು ಬಿ ನಿಮಗೆ ಚಾನ್ಸ್ ಕೊಡ್ತೇವೆ. ಆ ಮಠ ಮನೆ ಒಳಗಿಂದ ನೀವು ಅಲ್ಲಂದಿರಿ, ಉತ್ತರ ಹೇಳಿರಿ. ಉತ್ತರ ಹೇಳಿರಿ ಅಂದ್ರೆ ಅದಕ್ಕೆ ಕಡೆ ಹಚ್ರಿ.
ಹೌದು.
ಕಡೆ ಹಚ್ರಿ. ನಾವು ಕೇಳಿರ್ತಕ್ಕಂಥ ಉತ್ತರ, ನಾವು ಹೇಳೋ ಪ್ರಶ್ನೆಗೆ ಉತ್ತರ ಇದು ನಮ್ಮದು ಅಲ್ಲ ಅಂದ್ರಿ ಅಂದ್ರೆ ನಮ್ಮ ದೈವಕ್ಕೆ ತಿಳಿಸಿಕೊಟ್ಟು ಮಂಗಳಾರತಿ ಮಾಡವ್ರಿ.
ಹೌದು.
ಬಹಳ ಶಾಂತಾನ ಬುದ್ಧಿ ಮಾತು ಹೇಳೋದು ಬೇಕಾಗಿಲ್ಲ.
ಬೇಕಾಗಿಲ್ಲ.
ಇದೆಲ್ಲ ಗಬಾಳ ಬ್ಯಾಡ ಅಂತ ಹೇಳಿನೇ ಯಾನು ವಿಷಯ ಇಡಬೇಡ್ರಿ, ಸಿದ್ಧಾಟಿಗೆ ನಡಲಿ ಅಂತ ಹೇಳ್ಯಾರ ಅವರು.
ಹೌದು ಹೌದು.
ಸಿದ್ಧಾಟಿಗೆ ಮಾತಾ ಎರಡು ಹಣ್ಣು ಬಾಳಿಕೆ ಸುಲ್ದಂಗ ಮಾತಾಡಿಕೆ ಸಿಂದ್ರ ಮಂಗಳಾರತಿ ಮಾಡಿ ಹೋರತ್ತೆ. ಒಂದು ಖ್ಯಾಲಿ ಹಾಡಿ ಪಾಳೆ ಹೋಗ್ಬೇಕಲ್ಲ ಅಂತ ಕೊಟ್ಟು ದಯವಿಟ್ಟು ಶಾಂತತೆ ಕಾಪಾಡಬೇಕಂತ ವಿನಂತಿ.